ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತಂತೂ ನಿಮಗೆ ಒಳ್ಳೆ ಹೆಲ್ತ್ ಬೆನಿಫಿಟ್ ಹಾಗೆ ಬಾಯಿಗಂತೂ ಸೂಪರ್ ಟೇಸ್ಟಿಯಾಗಿರೋ ಅಂತಹ ಸೀಸನಲ್ ರೆಸಿಪಿ ಕೂಡ ಹೌದು, ಅಂಥದ್ದೊಂದು ರೆಸಿಪಿ ನಿಮ್ಮ ಮುಂದೆ ತಂದಿದ್ದೀನಿ. ಖಂಡಿತವಾಗ್ಲೂ ತುಂಬ ರುಚಿಯಾಗಿರುತ್ತೆ ಇದಂತೂ, ಹಾಗೆ ಆರೋಗ್ಯಕ್ಕಂತೂ ತುಂಬ ತುಂಬಾ ಒಳ್ಳೆಯದು, ಹಾಗೆ ರುಚಿ ಅಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ. ಬನ್ನಿ ಏನು ಅಂತ ಕೇಳ್ತೀರಾ? ಅದೇ ಕಣ್ರಿ ನಮ್ಮ ನುಗ್ಗೆಕಾಯಿ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣವಾ? ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ನಾನಿಲ್ಲಿ ನೋಡಿ ಒಂದು ಮೊಳ, ನಿಮ್ಗೆ ಅಳತೆ ಪ್ರಕಾರ ಹೇಳೋದಾದರೆ ಒಂದು ಮೊಳ ಸೈಜಲ್ಲಿರೋ ನುಗ್ಗೆಕಾಯಿನ ಒಂಬತ್ತು ನುಗ್ಗೆಕಾಯಿ ತಗೊಂಡು ಈ ರೀತಿಯಾಗಿ ಸಿಪ್ಪೆ ತೆಗೆದು ನೀಟಾಗಿ ಈ ಈ ಸೈಜಲ್ಲಿ ಕಟ್ ಮಾಡಿ ನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ತೊಳೆದಿರೋ ಅಂಥ ನುಗ್ಗೆಕಾಯಿನ ಒಂದು ಪಾತ್ರೆಗೆ ಸೇರಿಸ್ಕೊಂಡು ಅದ್ರ ಮುಣುಗುವಷ್ಟು ನೀರು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಈ ಹೆಲ್ತಿಯಾದ ರೆಸಿಪಿ, ರುಚಿ ರುಚಿಯಾದ ರೆಸಿಪಿ ನೋಡಿ ಸವಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ ಈ ರೀತಿಯಾಗಿ ಮುಚ್ಚಳ ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ನೀವು ಹೇಳ್ಬೋದು ಇಲ್ಲಿ ಕುಕ್ಕರ್ಗೆ ಹಾಕಿ ಒಂದು ವಿಜಿಲ್ ಬರ್ಸ್ಬೋದಲ್ಲಪ್ಪ ಅಂದರೆ ಹಾಗಂತೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ಪೀಸಸ್ ಆಗಿ ಕಟ್ಟಾಗೋಗಿ ನುಣ್ಣಗಾಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಹದವಾಗಿ ಇಷ್ಟು ಮಾತ್ರ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನಂತರ ಅದನ್ನು ಒಂದು ಸೋದಿಸಿಟ್ಕೋಬೇಕಾಗತ್ತೆ ಕಣ್ರಿ, ನೀರು ಬೇರ್ಪಡಿಸಿಟ್ಕೋಬೇಕಾಗತ್ತೆ. ನಂತರ ಒಂದು ಬಾಣಲಿ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಎಲ್ಲ ಸಿಡಿದ ನಂತರ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಈ ನುಗ್ಗೆಕಾಯಿ ಪಲ್ಯ ಅಂತೂ ನೀವಂತೂ ಒಂದು ಬಾರಿ ಮಾಡಿಬಿಟ್ರೆ ಅಂತೂ ಸಾಂಬಾರೇ ಬಿಟ್ಬಿಡ್ತೀರ, ಅಷ್ಟೊಂದು ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಈ ಟೈಮಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸಣ್ಣಗೆ ಹೆಚ್ಚಿರೋ ಅಂಥ ಒಂದು ಟೊಮೊಟೊ ಹಣ್ಣನ್ನು, ಚೆನ್ನಾಗಿ ಹಣ್ಣಾಗಿರೋ ಟೊಮೊಟೊ ಹಣ್ಣು, ಒಂದು ಟೊಮೊಟೊ ಹಣ್ಣನ್ನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಅನ್ನದ ಜೊತೆ ತಿನ್ನೋಕ್ಕಂತೂ ಈ ಪಲ್ಯ ಅಂತೂ ಸೂಪರ್ ಟೇಸ್ಟಿಯಾಗಿರುತ್ತೆ, ಸೂಪರ್ ರೆಸಿಪಿ ಕೂಡ ಹೌದು ಅಂತ ಹೇಳ್ಬೋದು. ಟೊಮೊಟೊ ಬೇಯಕ್ಕೆ ಈಸಿ ಆಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ನಾವು ಎರಡಲ್ಲ ಮೂರು ಬಾರಿ ಉಪ್ಪು ಸೇರಿಸ್ತಾ ಇದ್ವಿ. ಆದಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಬೇಯಕ್ಕೆ ಹಾಕ್ತೀವಿ, ಹಾಗೆ ಈ ಈ ರೀತಿ ಟೊಮೊಟೊ ಬೇಯಕ್ಕೆ ಹಾಕ್ತೀವಿ, ಮತ್ತು ಎಲ್ಲ ಪಲ್ಯ ರೆಡಿ ಆದಮೇಲೆ ಆವಾಗ ಸ್ವಲ್ಪ ಹಾಕ್ತೀವಿ. ಆ ಕಾರಣದಿಂದ ನಿಮ್ಗೆ ತಿಳಿಸ್ತಾ ಇದ್ದೀನಿ, ಯಾಕಂದರೆ ಗೊತ್ತಿಲ್ಲದವ್ರಿಗೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆ ಒಂದು ಟೀ ಸ್ಪೂನಷ್ಟು ಸಾಂಬಾರು ಪುಡಿ, ಹಾಗೆ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡ್ರು, ಕಾಲು ಟೀ ಸ್ಪೂನಷ್ಟು ಗರಂ ಮಸಾಲ ಪುಡಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ನಿಮ್ಗೆ ಈ ಸಾಂಬಾರು ಪುಡಿ ಏನಾದರೂ ನಿಮ್ಗೆ ಏನಾನ ಬೇಕಿದ್ದಲ್ಲಿ ನಮ್ಮನ್ನು ಸಂಪರ್ಕಿಸಿ, ದಯವಿಟ್ಟು ನಾವಂತೂ ಕೊರಿಯರ್ ಮಾಡ್ತೀರಿ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಎಲ್ಲ ಸೇರಿಸಿದ ನಂತರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಎಲ್ಲ ಮಿಕ್ಸ್ ಮಾಡಿದ ನಂತರ ಇದಕ್ಕೊಂದು ಸೂಪರ್ ಇಂಗ್ರೀಡಿಯೆಂಟ್ಸೇ ಅಂತ ಹೇಳ್ಬೋದು. ಒಂದು ಕಪ್ಪು ಕಡಲೆ ಬೀಜದ ಪುಡಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಮೀಡಿಯಮಾಗಿ ರೋಸ್ಟ್ ಮಾಡಿಕೊಂಡು ಈ ರೀತಿಯಾಗಿ ಸಿಪ್ಪೆ ಸಮೇತ ಪುಡಿ ಮಾಡ್ಕೊಂಡಿರೋ ಪುಡಿ ಒಂದು ಕಪ್ಪಷ್ಟು ಸೇರಿಸ್ತಾ ಇದ್ದೀನಿ. ಇದಂತೂ ತುಂಬ ರುಚಿಯಾಗಿರುತ್ತೆ ಈ ಪುಡಿ ಸೇರಿಸೋದ್ರಿಂದ ನಮ್ಮ ನುಗ್ಗೆಕಾಯಿ ಪಲ್ಯ ಅಂತೂ. ದಯವಿಟ್ಟು ಇದನ್ನಂತೂ ಸ್ಕಿಪ್ ಮಾಡಲೇಬೇಡಿ, ತುಂಬ ರುಚಿಯಾಗಿರುತ್ತೆ ಈ ರೀತಿ ಕಡಲೆ ಬೀಜ ಪುಡಿ ಸೇರಿಸಿದ ನಂತರ. ಹಾಗೆ ನಾವು ಸೋದಿಸಿಟ್ಕೊಂಡಿರ್ತೀರಲ್ಲ ನುಗ್ಗೆಕಾಯಿನ ಈ ಟೈಮಲ್ಲಿ ಸೇರಿಸ್ಕೋಬೇಕಾಗತ್ತೆ. ನೀವು ಇಲ್ಲಿ ಕೇಳ್ಬೋದು, ಆ ನುಗ್ಗೆಕಾಯಿಂದ ಬೇರ್ಪಡಿಸಿದ ನೀರು ವೇಸ್ಟ್ ಆಗುತ್ತಲ್ಲ ಅಂತ. ವೇಸ್ಟ್ ಏನಾಗಲ್ಲ, ಸಾಂಬಾರಿಗೆ ಬಳಸ್ಕೊಬೋದು, ಇಲ್ಲಾಂದರೆ ಆ ನೀರಿಂದ ರಸ ಮಾಡ್ಕೊಬೋದು ಕಣ್ರಿ. ಹಾಗೆ ಒಂದು ಕಾಲು ಕಪ್ಪಷ್ಟು ನೀರು ಸೇರಿಸ್ಕೊಂಡು, ಸ್ವಲ್ಪ ನನಗೆ ಉಪ್ಪು ಕಮ್ಮಿ ಅನಿಸ್ತು, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ಆ ನಂತರ ಅರ್ಧ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಕಣ್ರಿ. ನಮ್ಮ ನುಗ್ಗೆಕಾಯಿ ಪಲ್ಯ ಬೇಗನೆ ಸಿದ್ಧವಾಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟೇ ಅಲ್ಲ, ತಿನ್ನೋದಕ್ಕೂ ಸಹ ಅಷ್ಟೊಂದು ಅದ್ಭುತವಾಗಿರುತ್ತೆ ಈ ನುಗ್ಗೆಕಾಯಿ ಪಲ್ಯ ಅಂತೂ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಸೂಪರ್ ಟೇಸ್ಟಿಯಾಗಿ ಇರೋದ್ರ ಜೊತೆಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದಂತೂ ಬ್ಲಡ್ ಪ್ಯೂರಿಫೈ ಮಾಡುತ್ತೆ, ಹಾಗೆ ಬ್ಲಡ್ ಇಂಪ್ರೂವ್ಮೆಂಟ್ ಮಾಡುತ್ತೆ, ಹಾಗೆ ಮಕ್ಕಳು ಮೂಳೆಗಳ ಬೆಳವಣಿಗೆಗಂತೂ ತುಂಬ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲ, ಮಲಬದ್ಧತೆಗೆ ಹಾಗೆ ಜೀರ್ಣಶಕ್ತಿ ಕೂಡ ತುಂಬಾ ಒಳ್ಳೆಯದು ಕಣ್ರಿ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.